ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಮೈಸೂರಿನ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಆಡಿಟೋರಿಯಂನಲ್ಲಿ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಮತ್ತು ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಧ್ಯಾನ ದಿನ ಮತ್ತು ರಾಷ್ಟ್ರೀಯ ಯುವ ದಿನದ ಪ್ರಯುಕ್ತ ಸುವರ್ಣ ಧ್ಯಾನ ಯುವ ಮಹೋತ್ಸವ ಮತ್ತು ಸುವರ್ಣ ಕರ್ನಾಟಕ ಆಯುಷ್4ಯು ಕನ್ನಡ ವೈಜ್ಞಾನಿಕ ಸಂಚಿಕೆ ಲೋಕಾರ್ಪಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಯುಕ್ತೆಶಾನಂದಜಿ ಮಹಾರಾಜ್ ಕರೆಸ್ಪಾಂಡೆಂಟ್, ಶ್ರೀ ರಾಮಕೃಷ್ಣ ವಿದ್ಯಾಶಾಲೆ ಮೈಸೂರು ಹಾಗೂ ಶ್ರೀ ಶ್ರೀನಿವಾಸ ಅರ್ಕ ಗುರುಜಿ ವ್ಯವಸ್ಥಾಪಕರು, ಅರ್ಕಧಾಮ ಮೈಸೂರು ಮತ್ತು ಡಾ. ಕೆ. ಎಸ್. ಸದಾನಂದ ಪ್ರಾಧ್ಯಾಪಕರು, ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಸಂಶೋಧನಾ ಸಂಸ್ಥೆ ಮೈಸೂರು ಹಾಗೂ ಯೋಗಾತ್ಮ ಶ್ರೀಹರಿ ಯೋಗ ಫೌಂಡೇಶನ್ ಮೈಸೂರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಆ ಸ್ಟೀಲಿಗೆ ಇನ್ನೊಂದು ಸ್ವಲ್ಪ ಹೆಚ್ಚು ಶಕ್ತಿ ಕೊಡ್ಬೇಕಾದ್ರೆ ಟೆಂಪರಿಂಗ್ ಅಂತ ಹೇಳ್ತಾರೆ ಅದಕ್ಕೆ. ಟೆಂಪರಿಂಗ್ ಸ್ವಲ್ಪ ಕಾಯಿಸಿ ಇತ್ಯಾದಿ ಮಾಡಿ ಏನೋ ಮಾಡ್ತಾರೆ ಟೆಂಪರಿಂಗ್ ಅಂತ. ಆ ಥರ ನಮ್ಮ ವ್ಯಕ್ತಿತ್ವದಲ್ಲೂ ಬೇಕಾದಷ್ಟು ಸಾಮರ್ಥ್ಯಗಳಿರ್ಬೋದು. ನಾವು ಅದನ್ನು ಗುರುತಿಸ್ಕೊಂಡು ಆ ತಪಸ್ಸಿನ ರೀತಿಯಲ್ಲಿ ಅದನ್ನು ನಾವು ಬೆಳೆಸ್ಕೊಳ್ಬೇಕು. ವಿದ್ಯಾರ್ಥಿ ಜೀವನ ಅಂತ ಹೇಳುವಂಥದ್ದು ಒಂದು ತಪಸ್ಸು. ಯಾವಾಗ ಆ ವಿದ್ಯಾರ್ಥಿ ಜೀವನದಲ್ಲಿ ತಪಸ್ಸು ಕಡಿಮೆ ಆಯಿತು, ತಪಸ್ಸು ಅಂದರೆ ಹಿಮಾಲಯ ಕಾಡಿಗೆ ಹೋಗಬೇಕಾಗಿಲ್ಲ, ವಿದ್ಯಾರ್ಥಿ ಜೀವನವನ್ನು ಸರಿಯಾಗಿ ಅರ್ಥಕೊಂಡು ನಾವು ಮಾಡಿದ್ದೇ ಆದರೆ, ಅತ್ಯಂತ ಶ್ರದ್ಧೆ ನಿಷ್ಠೆಯಿಂದ ಮಾಡಿದ್ದೇ ಆದರೆ ಅದು ತಪಸ್ಸಾಗತ್ತೆ. ಆ ತಪಸ್ಸಿನ ಪ್ರತಿಫಲವಾಗಿ ನಮ್ಮಲ್ಲಿರುವಂಥ ಎಲ್ಲ ಸಾಮರ್ಥ್ಯಗಳು ಬೆಳೀತದೆ. ಅದನ್ನು ಸ್ವಾಮಿ ವಿವೇಕಾನಂದರು ನಾವು ನೋಡ್ತೀವಿ, ಎಲ್ಲವನ್ನ ಬೆಳೆಸ್ತಂಥವ್ರು. ನಾನು ಕಾಲೇಜು ಸ್ಕೂಲು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೇಳ್ತಾ ಇರ್ತೀನಿ, ಸ್ವಾಮಿ ವಿವೇಕಾನಂದರ ಮಾತು ಬಂದಾಗ ನಿಮಗೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಏನು ಗೊತ್ತಿದೆ ಹೇಳಿ, ಉಳಿದಿದ್ದನ್ನು ನಾನು ಹೇಳ್ತೀನಿ. ಸಾಮಾನ್ಯವಾಗಿ ಅವರಿಗೆ 2-3 ವಿಷಯ ಗೊತ್ತಿರ್ತದೆ. ಏನು ಗೊತ್ತಿರುತ್ತೆ? ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರು ನಾರಾಯಣ, ಇದು ಗೊತ್ತು ಸಾಮಾನ್ಯವಾಗಿ. ಅವರು ಚಿಕಾಗೋಗೆ ಹೋಗಿದ್ರು, ಆಯ್ತು, ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಿದ್ರು ಇತ್ಯಾದಿ. ಮತ್ತು ಮೂರನೇ ವಿಷಯ ಹೆಚ್ಚಿನವ್ರಿಗೆ ಗೊತ್ತಿರ್ಬೋದು, ಎಲ್ರಿಗೂ ಗೊತ್ತಿಲ್ಲದೆ ಇರ್ಬೋದು, ಅವರು ಒಬ್ಬ ದೇಶಭಕ್ತ ಸಂತ. ಕೇಳಿದ್ದೀರಾ? ಭಾರತದ ಬಗ್ಗೆ ಅವ್ರಿಗಿದ್ದಂಥ ಕಾಳಜಿ. ಅವ್ರು ಹೇಳಿದ್ರು, ಯಾಕೆ ನಾನು ಭಾರತವನ್ನು ಪ್ರೀತಿಸ್ತೀನಿ ಗೊತ್ತಾ? ನಾನು ಹಿಂತಿರುಗಿ ನೋಡಿದ್ದೀನಿ, ನಮ್ಮ ಪೂರ್ವಜರನ್ನ ನೋಡಿದ್ದೀನಿ, ನಮ್ಮ ಇತಿಹಾಸವನ್ನು ನೋಡಿದ್ದೀನಿ, ಗತಿಸಿ ಹೋದಂಥ ವೈಭವವನ್ನು ನಾನು ಅಧ್ಯಯನ ಮಾಡಿದ್ದೀನಿ, ನನಗದ್ರ ಬಗ್ಗೆ ಗೊತ್ತಿದೆ. ಆದ್ರಿಂದ ನನ್ನ ದೇಶದ ಬಗ್ಗೆ, ದೇಶದ ಜನರ ಬಗ್ಗೆ ಅಷ್ಟು ಅಭಿಮಾನ ನನಗೆ. ಅವರಲ್ಲಿ ಸಾಮರ್ಥ್ಯ ಇದೆ, ಮುಂದೆ ಬಂದೇ ಬರ್ತಾರೆ. ಬೇರೆ ಯಾವ ದೇಶದಲ್ಲೂ ಇಲ್ಲದೇ ಇರುವಂತಹ ಹೆಚ್ಚುಗಾರಿಕೆ ನಮ್ಮಲ್ಲಿದೆ. ನಮ್ಮ ಸಂಸ್ಕೃತಿ, ಧರ್ಮ, ಅಧ್ಯಾತ್ಮ ಎಲ್ಲವೂ ಕೂಡ ಹೊರಗಿನ ಏನು ಪ್ರಗತಿಗೇನು ಕಡಿಮೆ ಇರಲಿಲ್ಲ. ನಾವು ಹೊರಗಿನ ಪ್ರಗತಿಗೇನು ಕಡಿಮೆ ಇಲ್ಲ. ಹಿಂದೆ ನೀವು ಸ್ವಲ್ಪ ಇತಿಹಾಸ ಓದ್ದವ್ರು ಗೊತ್ತಿರ್ತದೆ ಎಷ್ಟು ವೈಭವ ಇತ್ತು ನಮ್ಮ ದೇಶದಲ್ಲಿ. ಮಧ್ಯದಲ್ಲಿ ಯಾವಾಗಲೂ 1000 ವರ್ಷ ನಾವು ಅದನ್ನು ಕಳ್ಕೊಂಡ್ಬಿಟ್ವಿ. 1000 ವರ್ಷ.
8ನೇ ಶತಮಾನದಿಂದ ಸುಮಾರು 18-19ನೇ ಶತಮಾನದ ತನಕ ನಾವು ಅದನ್ನು ಕಳ್ಕೊಂಡ್ಬಿಟ್ವಿ. ಯಾಕೆ ಅಂತ ಈಗಲೂ ಕೂಡ ಹುಡುಕ್ತಾ ಇದ್ದಾರೆ, ಗೊತ್ತಾಗಿಲ್ಲ ಯಾಕೆ ಕಳ್ಕೊಂಡ್ವಿ ಅಂದರೆ ಜಗತ್ತಿನ ಬಗ್ಗೆ ಏನೋ ಒಂದು ಸರಿ ಇಲ್ಲದ ಒಂದು ತಿರಸ್ಕಾರ, ಇದೆಲ್ಲ ಬೇಡ ಬಿಡು ಅಂತ ಹೇಳಿ, ಅದರಿಂದಾಗಿ ಹೊಟ್ಟೆಗೆ ಅನ್ನ ಇಲ್ಲದಿರೋಂಥ ರೀತಿಗೆ ಬಂದ್ಬಿಟ್ವಿ, ಆ ಸ್ಥಿತಿಗೆ ಬಂದ್ಬಿಟ್ವಿ ನಾವು. ಅದನ್ನು ಸ್ವಾಮಿ ವಿವೇಕಾನಂದರು ಒಪ್ಪಲ್ಲ, ಯಾವ ಮಹಾಪುರುಷರು ಕೂಡ ಒಪ್ಪಲ್ಲ. ಸೋಮಾರಿತನ ಬಂದ್ಬಿಡ್ತು, ಅದರಿಂದಾಗಿ ಬೇರೆ ಏನೇನೋ ಬಂದ್ಬಿಡ್ತು ನಮ್ಮಲ್ಲಿ, ಅಜ್ಞಾನ ಬಂತು, ಸೋಮಾರಿತನ ಬಂತು, ಹೊಟ್ಟೆ ಕಿಚ್ಚು ಬಂತು, ಬೇಕಾದಷ್ಟು ಬಂದ್ಬಿಡ್ತು. ಆದರೂ ಕೂಡ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, 1000 ವರ್ಷ ಗುಲಾಮ ರಾಷ್ಟ್ರರಾಗಿ ನಾವಿದ್ರೂ ಕೂಡ ಇವತ್ತಿಗೂ ಭಾರತ ಬದುಕಿದೆ, ಇವತ್ತಿಗೂ ಭಾರತ, ಇಂಡಿಯಾ ಸ್ಟಿಲ್ ಲಿವ್ಸ್. ಯಾಕೆ ಇಂಡಿಯಾ ಇನ್ನೂ ಬದುಕಿದೆ, ಭಾರತ ಇನ್ನೂ ಬದುಕಿದೆ ಅಂತ ಹೇಳ್ತಾರೆ? ತಾಯಿ ಬೇರು ಎಲ್ಲೂ ಕಡಿದು ಹೋಗಿಲ್ಲ, ಅದು ಹಾಗೆ ಇದೆ ಒಳಗಡೆ. ಮೇಲೆ ಕೊಂಬೆ ರಂಬೆಗಳನ್ನೆಲ್ಲ ಕತ್ತರಿಸಿ ಹಾಕ್ಬಿಟ್ರು ಯಾರ್ಯಾರೋ ಬಂದು, ಏನೇನು ಆಗೋಯ್ತು, ನಮ್ಮ ತಪ್ಪಿನಿಂದಾಗೋ ಆಗೋಯ್ತು ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದ. ಆದರೆ ತಾಯಿ ಬೇರು ಅದೇ ರೀತಿಯಾಗಿದೆ ನಮ್ಮ ಧರ್ಮ ಸಂಸ್ಕೃತಿ ಅಂತ. ಅದು ಎಲ್ಲಿವರೆಗೂ ಗಟ್ಟಿಯಾಗಿರ್ತದೋ ಮತ್ತೆ ಮತ್ತೆ ಚಿಗುರಿ ಬರ್ತದೆ. ಇದು ಭಾರತಕ್ಕೇನು ಹೊಸತಲ್ಲ, ಬೇಕಾದಷ್ಟು ನಾವು ಬಿದ್ದಿದ್ದೀವಿ, ಬಿದ್ದಾಗೆಲ್ಲ ಎದ್ದಿದ್ದೀವಿ.
ಸರ್ ಒಂದು ಸ್ವಲ್ಪ ಸರ್ ಮೇಡಮ್ ಸ್ವಲ್ಪ.
ಕರ್ನಾಟಕ ಆಯುಷ್ ಫಾರ್ you Kannada ವೈಜ್ಞಾನಿಕ ಸಂಚಿಕೆಯನ್ನು ಬಿಡುಗಡೆ ಮಾಡಲು ಶ್ರೀ ಅರ್ಕ ಗುರುಜಿಯವರನ್ನ ಕೋರಿಕೊಳ್ಳುತ್ತೇನೆ. ಇದೊಂದು ವಿಶೇಷ ಸಂಚಿಕೆ.
ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ 26 ಲೇಖನಗಳ ವಿಶೇಷ ಸಂಚಿಕೆ ಇದು. ಇದು ಆಯುರ್ವೇದ ಲೇಖನಗಳು, 26 ಆಯುರ್ವೇದ ಲೇಖನಗಳು ಇದರಲ್ಲಿದ್ದಾವೆ. ವಿವಿಧ ಜಿಲ್ಲೆಗಳ ಆಯುರ್ವೇದ ವೈದ್ಯರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದು ಕನ್ನಡದಲ್ಲಿ first time in the history ಕನ್ನಡದಲ್ಲಿ ಈ ಥರದ್ದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಮ್ಯಾಗಝಿನ್ ಹೊರಗೆ ಬಂದಿರುವುದು ನಮಗೆಲ್ಲರಿಗೂ ಖುಷಿ ತಂದಿದೆ. ಅದನ್ನು ಬಿಡುಗಡೆಗೊಳಿಸುವಂಥ ಕಾರ್ಯಕ್ರಮ, ಲೋಕಾರ್ಪಣಾ ಕಾರ್ಯಕ್ರಮವನ್ನು ಆನಂದಿಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ 3 ಕಾರ್ಯಕ್ರಮಗಳ ಒಂದು ಮಹೋತ್ಸವ ನಡೀತಾ ಇದೆ. ಕೊಟ್ಟರೆ ಈಗ ತಾನೇ ಬಹಳ ಸಾತ್ವಿಕವಾಗಿ ಯುವಕ ಯುವತಿಯರಿಗೆ ಮೊಬೈಲ್ ಕೊಡಬೇಡಿ, ಎಂಟಿನ ಸೀರೆ ಅಂಗಡಿಯಲ್ಲಿ ಬಿಡಬೇಡಿ, ಪ್ರೊಫೆಸರ್ಗೆ ಮೈಕ್ ಕೊಡಬೇಡಿ.
ಸ್ವಾಮೀಜಿಯವರ ಪಾದದಲ್ಲಿ ಕ್ಷಮೆ ಕೇಳ್ತಾ, ಯಾಕೆಂದರೆ ನಾವು ಪ್ರೊಫೆಸರ್ ಸ್ವಲ್ಪ ಧ್ವನಿ ಸ್ವಲ್ಪ ಜನರ ಹೃದಯ ಸ್ಪಂದನೆಗೆ ಸದಾ ಸ್ಪಂದಿಸ್ತಾ ಇರತಕ್ಕಂತಹ ಡಾಕ್ಟರ್ ಸದಾನಂದರವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ.
ಹಾಗೆ ನಾನೇನು ಮಾಡ್ತಿದ್ದೆ ಚಿಕ್ಕವನಾದಾಗ ಅಂದರೆ, ಸತ್ಯನಾರಾಯಣ ಪೂಜೆ ಈ ರೀತಿ ಎಲ್ಲ ಆಗ್ತಿತ್ತಲ್ಲ, ನನಗೆ ಕರ್ಕೊಂಡೋದ್ರೆ ನಾನೊಂದು ಕಂಪಲ್ಸರಿಯಾಗಿ ಪೆನ್ನು ಅಥವಾ ಪೆನ್ಸಿಲ್ಲು ಅಥವಾ ಪೇಪರ್ ಇಟ್ಕೊಂಡು ಹೋಗ್ತಾಯಿದ್ದೆ. ಆಚೆ ಎಲ್ಲ ಸ್ಲಿಪ್ಪರ್ ಬಿಡ್ತಾರಲ್ವ ನಮ್ಮ ಕಲ್ಚರ್ನಲ್ಲಿ, ವಿಶೇಷವಾಗಿ ಪೂಜಾದಿಗಳಿದ್ದಾಗ ಹೋಗಲ್ಲ. ನಾನು ಆಚೆನೇ ಇರ್ತಾ ಇದ್ದೆ, ಒಳಗೆ ಬರ್ತಾ ಇರಲಿಲ್ಲ ಬೇಗ. ಏನು ಅಂದರೆ ಯಾವುದೋ ಅಷ್ಟೊಂದು ಒಂದು 50, 60, 40 ಸ್ಲಿಪ್ಪರ್ಸ್ ಇರ್ತಾವಲ್ಲ, ಅದ್ರಲ್ಲಿ ಯಾವುದೋ ಒಂದು ನಿರ್ದಿಷ್ಟವಾದಂಥ ಪಾದುಕೆಗಳನ್ನು ನಾನು ಗುರ್ತಿಟ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ಒಂದು ಏನೋ ಬರಿತಾ ಇದ್ದೆ ಪೇಪರ್ನಲ್ಲಿ ನೀಟಾಗಿ ಬರೆದ್ಬಿಟ್ಟು ಒಳಗೆ ಬಂದುಬಿಟ್ಟು ಆ ಗುಂಪಿನಲ್ಲಿ ಎಲ್ಲ ಭಾಗವಹಿಸಿದಾರಲ್ಲ ಪೂಜಾದಿಗಳು, ಯಜ್ಞ ಆ ರೀತಿ ಎಲ್ಲ, ಅಲ್ಲಿ ಯಾರೋ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಅವ್ರ ಪಕ್ಕ ಕುಳಿತುಕೊಳ್ತಾ ಇದ್ದೆ. ಚಿಕ್ಕವನು ನಾನು, just about maybe 10 or 11, something like that ಕುಳಿತ್ಕೊಂಡ್ಬಿಡ್ತಿದ್ದೆ. ಆಮೇಲೆ ಯಾವಾಗ ಅವ್ರು ಎದ್ದೇಳ್ತಾರೆ ಅಂತ ಕಾಯ್ತಾ ಇದ್ದೆ. ಅದು may be half an hour ಆಗ್ಬೋದು, 20 minutes ಆಗ್ಬೋದು, ಯಾವಾಗ ಎದ್ದೇಳ್ತಾರೋ ಅವ್ರಿಗೆ ಮನಸ್ಸು ಬಂದಾಗಲ್ವ, ಏನೋ ಕಾರಣ ಬೇಕಲ್ಲ ಅವ್ರಿಗೆ. ಕರೆಯಾಗಿ ಎದ್ದೇಳ್ತಾ ಇದ್ರಲ್ಲ ಯಾವುದೋ ಒಂದು ಸಮಯದಲ್ಲಿ, ನಾನು ತಕ್ಷಣ ಹಿಂದೆ ಹೊರಟೋಗ್ತಾ ಇದ್ದೆ. ಅವ್ರ ಮನೆಯಿಂದ ಆಚೆ ಬಂದುಬಿಟ್ಟು ಸ್ಲಿಪ್ಪರ್ಸ್ ಹುಡ್ಕೋಕ್ಕೆ ಶುರು ಮಾಡ್ತಾರಲ್ವ ಆ ಕ್ರೌಡಲ್ಲಿ, ನಾನು ಇದೇ ನಿಮ್ಮ ಪಾದುಕೆಗಳು ಅಂತ ತೋರಿಸ್ತಾ ಇದ್ದೆ ಹೋಗ್ಬಿಟ್ಟು ನಾನು. This is your footwear, ನಿನಗೆ ಗೊತ್ತಪ್ಪ ಅಂತ ಹೇಳ್ತಿದ್ರು. ಇಲ್ಲ ಅಷ್ಟೇ ಅಲ್ಲ ಅಂದ್ಬಿಟ್ಟು ನಾನು ಬರೆದು ಇಟ್ಕೊಂಡಿದ್ನಲ್ಲ ಅದನ್ನ ಅವ್ರಿಗೆ ಕೊಡ್ತಾ ಇದ್ದೆ ಓದಿ ಅಂತ. ಅವರು ಓದ್ಬಿಟ್ಟು, ಓ ಮೈ ಗಾಡ್, ನಿನಗೆ ನನ್ನ ಬಗ್ಗೆ ಎಷ್ಟು ಒಂದು ಗೊತ್ತಿದೆಯಾ ಅಂತ ಆಶ್ಚರ್ಯ ಪಡ್ತಿದ್ರು. ಹಾಗೆ ನಾನು ಒಂದು ತರ್ಕ ಮಾಡ್ತಿದ್ದೆ, ಏನೋ ಒಂದು ಸಿಸ್ಟಮ್ ಇದೆ ಪ್ರಪಂಚದಲ್ಲಿ, ವಿಶ್ವದಲ್ಲಿ, ಸೃಷ್ಟಿಯಲ್ಲಿ, ಪ್ರಕೃತಿಯಲ್ಲಿ. ಆ ಸಿಸ್ಟಮ್ ಬಹಳ ಚೆನ್ನಾಗಿದೆ, ಎಷ್ಟು ಒಂದಕ್ಕೊಂದಕ್ಕೆ ಕೋಆರ್ಡಿನೇಷನ್ ಇದೆ, ಪರ್ಫೆಕ್ಷನ್ ಇದೆ. So I see perfection in nature. So ಒಂದನ್ನು ನೋಡಿದಾಗ ಮತ್ತೊಂದು ವಿಷಯ ಜ್ಞಾಪಕ ಬರುತ್ತೆ ನಮಗೆ. ಸೊ ಇಂಟರ್ ಕನೆಕ್ಟೆಡ್ ಅವೆಲ್ಲನೂ. ಹಾಗಾಗಿ ನಾನು ಸ್ಲಿಪ್ಪರ್ಸು ಈ ಥರ ಇಟ್ಕೊಬೇಕಾದ್ರೆ, ಈ ಥರ ಇಟ್ಕೊಂಡಿರ್ಬೇಕಾದ್ರೆ, ಈ ಥರ ಬಿಟ್ಟಿರಬೇಕಾದ್ರೆ, ಅವರ ಆ ಶರೀರ ಆಕೃತಿ ಏನಿತ್ತು, ಯಾವ ಕಡೆ ಸೌದೋಗಿದೆ ಹೆಚ್ಚು, ವೆಯ್ಟ್ ಯಾವ ಕಡೆ ಬರ್ತಿತ್ತು, ಆಮೇಲೆ ಈ ರೀತಿ ಸೆಲೆಕ್ಟ್ ಮಾಡ್ಬೇಕಾದ್ರೆ ಅವ್ರ ಮನಸ್ಥಿತಿಯನ್ನು ತುಂಬಾ ಆಲೋಚನೆ ಮಾಡ್ತಿದ್ದೆ. ಆಮೇಲೆ ಸ್ಟಾರ್ ಆಫ್ ಮೈಸೂರು ಅಂತ ಒಂದು ನ್ಯೂಸ್ ಪೇಪರ್ ಇದೆ ಮೈಸೂರಿನಲ್ಲಿ, ಶ್ರೀಹರಿ ಅವ್ರಿಗೆಲ್ಲ ಗೊತ್ತಿರಬೇಕು ಅನ್ಸುತ್ತೆ. ಅಲ್ಲಿ ಗಣಪತಿಯವರು ಎಡಿಟರ್ ಆಗಿದ್ದಾರೆ. ಅಲ್ಲಿ ನಿಮಗೆ ಕೈ ನೋಡೋಕೆ ಬರುತ್ತಾ ಅಂದರು. ನಾನು ಆವಾಗಲೇ ಸುಮಾರು ಜನ ನಾನು ವಿಸಿಟ್ ಮಾಡ್ತಿದ್ರು ಇದಕ್ಕೆಲ್ಲನೂ ಕೇಳೋಕ್ಕೋಸ್ಕರ, ಪ್ರಿಡಿಕ್ಷನ್ಸು ಆ ಥರ. ಮತ್ತು ಸೊ ಹಾಗೆ ಅವ್ರ ಪರ್ಸನಾಲಿಟಿ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ ಎಷ್ಟೋ ವಿಷಯ, ನಾವು ತಿಳಿಸೋದ ರೀತಿ ಆ ರೀತಿ. ಸೊ ಅವಾಗ ಕೇಳಿದ್ರು, ನಿಮ್ಮ ಕೈ ನೋಡೋಕೆ ಬರುತ್ತಾ ಅಂದರು. ನನಗೆ ಬಹಳ ಬೇಜಾರಾಯಿತು. ಬರೀ ಇಷ್ಟೆಲ್ಲ ನಾನು ರಿಸರ್ಚ್ ಮಾಡ್ತಾಯಿದ್ದೀನಿ, ಇಷ್ಟೆಲ್ಲ ಶೋಧನೆ ಮಾಡ್ತಿದ್ದೀನಿ ಮನುಷ್ಯನ ಅಸ್ತಿತ್ವದ ಬಗ್ಗೆ, ಅವನ ಮನಸ್ಥಿತಿಯ ಬಗ್ಗೆ, ಹೇಗೆ ವರ್ಕೌಟ್, ಹೇಗೆ ಇರ್ತಾರೆ ವ್ಯಕ್ತಿಗಳು ಅಂತ.
ಈ ರೀತಿ ಇರಬೇಕಾದ್ರೆ ಇವನು ಇಷ್ಟು ಕೈ ನೋಡೋಕೆ ಬರ್ತಾ ಅಂತ ಕೇಳ್ತಾ ಇದ್ದೀರಾ ತಾಳಿ. ಆಗ ಅಂದ್ಬಿಟ್ಟು ಒಂದು ಬಟ್ಟೆ ತೊಗೊಂಡು ಅಲ್ಲಿ ಅವ್ರಿಗೆ ಕೇಳಿ ಪಡ್ಕೊಂಡು ಕಣ್ಣಿಗೆ ಬಟ್ಟೆ ಬೇರೆಯವ್ರಿಗೆ ಕಟ್ಟಿಸ್ದೆ. ಕಟ್ಟಿಸ್ಬಿಟ್ಟು ಯಾಕೆ ಹೀಗೆಲ್ಲ ಅಂದರು. ಇಲ್ಲ ಒಂದು ನಿಮಿಷ ಕಟ್ಟಿ ಅವ್ರ ಕಣ್ಣಿಗೆ ಬಟ್ಟೆ, is it with his or her permission. ಆಗ ಅವರು ಏನು ಕಾಣುತ್ತಾ ನಿಮಗೆ ಅಂದೆ. ಏನು ಕಾಣಲ್ಲ ಅಂದರು. ಸರಿ ಆಗಿದ್ರೆ ನನಗೆ ಕೊಡಿ ಅಂತ, ನನಗೆ ಕಟ್ಟಿ ಅಂತ ಹೇಳಿದೆ. ಒಳಗಡೆ ಈ ಕೆಳಗಡೆ ಸ್ವಲ್ಪ ಡೌನ್ ಫ್ಲೋರ್ ಇತ್ತು. ಆ ಫ್ಲೋರ್ನಲ್ಲಿ ನೀವು ನಿಮ್ಮ ಅಡ್ಮಿನಿಸ್ಟ್ರೇಟರ್ಸ್ ಇದ್ದಾರಲ್ಲ, ಯಾರನ್ನಾರು ಒಬ್ಬನ ಕರ್ಕೊಂಡು ಬನ್ನಿ ಅಂತ ಹೇಳಿದೆ ನಾನು. ಒಬ್ಬನ ಕರೆದ್ರು, ಯಾಕೆ ಅಂದರು. ನಾನು ಶೇಕ್ ಹ್ಯಾಂಡ್ ಕೊಡಿ ಅಂದೆ. ಶೇಕ್ ಹ್ಯಾಂಡ್ ತೊಗೊಂಡು ಅಷ್ಟೇ ನೀವು ಹೋಗಿ ಅಂತೇಳಿ ನಾನು ಬಟ್ಟೆ ಕಣ್ಣಿಗೆ ಬಟ್ಟೆ ತೆಗೆದು ತೆಗೀರಿ ಅಂತ ಹೇಳಿದೆ. ತೆಗೆದ್ರು. ಆಮೇಲೆ ಪೇಪರು ಪೆನ್ ತೊಗೊಂಡು ಒಂದು ಬರದೆ ಆಯ್ತಲ್ಲ, ಬರೆದ್ಬಿಟ್ಟು ಈಗ ಕರೀರಿ ಅವ್ರನ್ನ ಅಂದೆ. ಅವ್ರು ಈಚೆ ಬಂದರು, ಒಳಗಡೆ ಇರೋರು, ಕೆಲಸ ಮಾಡ್ತಾ ಇರೋರು, one of the staff members. ಆಮೇಲೆ ನಾನು ಕೊಟ್ಟೆ, ಕಂಪೇರ್ ಮಾಡಿ ನಿಮ್ಮ ಕೈಯಿನ ಹಸ್ತದ ರೇಖೆಗಳು ಸರಿಸಮಾನವಾಗಿ ಇದೆಯಾ ಅಂತ. ಅವ್ರಿಗೆ ಶಾಕ್ ಆಯಿತು. How do you know ಇಷ್ಟು ಪ್ರಿಸೈಸ್ ಆಗಿ ಹೇಗೆ ಗೊತ್ತಾಯ್ತು ನಿಮಗೆ ರೇಖೆಗಳು ಕೂಡ ಅಷ್ಟು ಪರ್ಫೆಕ್ಟಾಗಿ ಬರ್ದಿದ್ದೀರಲ್ಲ ಅಂತ. ಏನು ಹೇಳಕ್ಕೆ ಬಂದೆ ಅಂದರೆ, ನಾನು ಟೆಲಿಪತಿಕ್ ಎಕ್ಸ್ಪೆರಿಮೆಂಟ್ ಕೂಡ ಮಾಡ್ತಾಯಿದ್ದೆ. ಒಂದು ನಿಲ್ಲಿಸ್ಬಿಟ್ಟು ಇಬ್ಬರಿಗೆ ನಾನು ಇಂಟರ್ಫೇಸ್ ಆಗ್ತೀನಿ, ನಿಮಗೆ ಟ್ರಾನ್ಸ್ಫರ್.